ಯಾವ ಇಯರು, ನಿಮ್ ಪ್ರಶ್ನೆ?
ವೇದಿಕೆಯಲ್ಲಿ ಹಾಸನರಾಗಿರುವ ಆಸೀನರಾಗಿರುವ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಶ್ರೀದೇವಿ. ನಾನು ಮೂರನೇ ಆ, ವರ್ಷದ ಬಿ ಎ ವ್ಯಾಸಂಗ ಮಾಡುತ್ತಿದ್ದೇನೆ. ನನ್ನ ಪ್ರಶ್ನೆ ಸ್ಮಿತಾ ಮೇಡಮ್ ಅವರಿಗೆ. ನೀವು ಪತ್ರಿಕಾ ರಂಗಕ್ಕೆ ಬಂದಾಗಿನಿಂದ, ಏಕೆಂದ್ರೆ ಸಾಮಾನ್ಯವಾಗಿ ಕೇಳಿದ ಮಟ್ಟಿಗೆ ಎಲ್ಲ ಹೆಣ್ಮಕ್ಳಿಗೆ ಎಲ್ಲಾ ಕಡೆ ಒಂದು ಆಪರ್ಚುನಿಟಿ ಅನ್ನೋದು ಸಿಗೋದಿಲ್ಲ. ಸಿಕ್ಕಿದಾಗ ಅವ್ರು ತುಂಬಾ ಕಷ್ಟಪಟ್ಟು ಸವಾಲುಗಳನ್ನು ಎದುರಿಸಿ ಮೇಲ್ ಬರೋದು ಕೇಳಿರೋದು. ಸೊ ಹಾಗಾಗಿ ನೀವು ಪತ್ರಿಕಾ ರಂಗಕ್ಕೆ ಬಂದಾಗ ನೀವು ಯಾವ ತರ ಸಲ- ಸವಾಲುಗಳನ್ನು ಎದುರಿಸಿದೀರಾ? ಅಲ್ಲದೆ ಈಗಿನ ಮುಂದೆ ಮುಂದಿನ ಪೀಳಿಗೆ ಬರೋರ್ಗೆ ಯಾವ ತರ ಒಂದು ಆ, ಮಾತುಗಳನ್ನ ನೀವು ಹೇಳೋದಕ್ಕೆ ಇಷ್ಟಪಡ್ತೀರಾ?
Thank you. ಸವಾಲುಗಳು ಬಹುಶಃ ಪತ್ರಿಕಾ ರಂಗದಲ್ಲಿ ಹೆಣ್ಮಕ್ಳಿಗೆ ಸಪ್ರೇಟು, ಗಂಡ್ಮಕ್ಳಿಗೆ ಸಪ್ರೇಟು ಅಂತ ಇರೋದಿಲ್ವೇನೋ. It is a challenging field. ಹೀಗಾಗಿ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಇಬ್ಬರಿಗೂ ಕೂಡ ಸದಾ ಸವಾಲುದಾಯಕವಾಗಿರುವ ಕ- ಇರುವ ಯಾವ್ದಾದ್ರು ಕ್ಷೇತ್ರ ಇದೆ ಅಂದ್ರೆ ಅದು ಪತ್ರಿಕೋದ್ಯಮ ಕ್ಷೇತ್ರ. ಆ, ಹೆಣ್ಣು ಮಕ್ಕಳಿಗೆ ಅವಕಾಶಗಳು ಕಡಿಮೆ ಈಗ I don't think so, ಹಿಂದಿರಬಹುದೇನೋ. But ನಾನು ಆ, ಈ ಪತ್ರಿಕೋದ್ಯಮ ಪ್ರಪಂಚಕ್ಕೆ ಕಾಲಿಟ್ಟಿದ್ದು ಎರಡ್ ಸಾವಿರದ ಎಂಟನೇ ಇಸ್ವಿಯಲ್ಲಿ. ಆಗಿನಿಂದ ಸಮಾನವಾದ ಅವಕಾಶ ಎಲ್ಲಾ ಕಡೆ ಸಿಗತ್ತೆ. ಆದ್ರೆ ನಾವು ಪ್ರತಿ ಬಾರಿ ಸಮಾನತೆ, ಅವಕಾಶ ಅಂತ ಮಾತನಾಡುವಾಗ ಸ್ವಲ್ಪ ಬಯಾಸ್ಡ್ ಆಗಿ ಮಾತನಾಡ್ತೀವ ಅಂತ ಹೇಳಿ ಕೇವಲ ಅವಕಾಶಗಳ ಬಗ್ಗೆ ಮಾತನಾಡ್ತೀವಿ, ಅರ್ಹತೆ ಬಗ್ಗೆ ಕಮ್ಮಿ ಮಾತಾಡ್ತೀವಿ. ನಮಗೆ ಅವಕಾಶ ಸಿಗಬೇಕು ಅಂತಂದ್ರೆ ನಮ್ಗೆ ಆ ಅರ್ಹತೆ ಇರಬೇಕು. ಅರ್ಹತೆ ಇರಬೇಕು ಅಂದ್ರೆ ಅದಕ್ಕೆ ತಕ್ಕನಾಗಿ ನಮ್ಮನ್ನ ನಾವು ತಯಾರು ಮಾಡ್ಕೊಳ್ಬೇಕು. ಸೊ ನಿಮಗೆ ಅರ್ಹತೆ ಇದೆ ಅಂತಂದ್ರೆ ನೀವು ಹೆಣ್ಣಾಗ್ಲಿ ಗಂಡಾಗ್ಲಿ ಅವಕಾಶಗಳು ಕೂಡ ಸಿಗ್ತಾ ಹೋಗುತ್ತೆ. ಸಿಕ್ಕ ಅವಕಾಶವನ್ನ ಸಮರ್ಥವಾಗಿ ಬಳಕೆ ಮಾಡ್ಕೊಳ್ಳುವ ಹಪಾಪಿ ಇದ್ಬಿಟ್ರೆ ಸಕ್ಸೀಡ್ ಆಗೋದು ಬಹಳ ಕಷ್ಟ ಅಲ್ಲ ಅನ್ಸುತ್ತೆ.
ಧನ್ಯವಾದಗಳು.
ಇನ್ನೊಂದು ಪ್ರಶ್ನೆ, ಒನ್ ಮೋರ್ ಕ್ವಶನ್.
ನಮಸ್ಕಾರ, ನನ್ನ ಹೆಸರು Trisha, B A second year ಓದ್ತಾ ಇದ್ದೀನಿ. ಈ ನ್ಯೂಸ್ ಚಾನೆಲ್ ಮಧ್ಯದಲ್ಲಿ ಟಿ ಆರ್ ಪಿ ಕಾಂಪಿಟೇಷನ್ಸ್ ನಡೆಯುತ್ತಲ್ವಾ, ಅದು ಸಮಾಜದ ಮೇಲೆ ಹೇಗೆ ಪರಿಣಾಮ ಬೀಳುತ್ತೆ ಅಂತ?
ಇಲ್ಲ, ಒಳ್ಳೆ ಪ್ರಶ್ನೆನೆ. ಆಕ್ಚುಲಿ ಕಾಂಪಿಟೇಷನ್ ಯಾವ ಫೀಲ್ಡ್ ಅಲ್ಲಿ ಇಲ್ಲ ಅಂತ ಹೇಳಿ ಕಾಲೇಜ್ಗಳ ನಡುವೆನೂ ಇದೆ, ರ್ಯಾಂಕಿಂಗ್ ವಿಚಾರದಲ್ಲಿ, ಪರ್ಸೆಂಟೇಜ್ ವಿಚಾರದಲ್ಲಿ. ಟಿ ಆರ್ ಪಿ ಅನ್ನೋದನ್ನ ನಂಗೆ ಗೊತ್ತಿಲ್ಲ, ನನ್ಕಿಂತ ಅಜಿತ್ ಸರ್ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ಬೋದೇನೋ ಮುಂದೆ. ಆದ್ರೆ ಆ, ಈ ಈ ಗೊತ್ತಿಲ್ಲ, ಟಿ ಆರ್ ಪಿ ಅನ್ನೋದನ್ನ ಬಹಳ ನೆಗೆಟಿವ್ ಆಗಿ ಯಾಕೆ ಪೋರ್ಟ್ರೇ ಮಾಡ್ತಿದ್ದಾರೆ ಗೊತ್ತಿಲ್ಲ. ಅದು ಒಂದು ಮಾನದಂಡ ಅಷ್ಟೇನೆ. ಟಿ ಆರ್ ಪಿ ಮೀರಿದ ಅನೇಕ ಕಾರ್ಯಕ್ರಮಗಳು ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ಆಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಎಲ್ಲೋ ಎಜುಕೇಶನ್ ರಿಲೇಟೆಡ್ ಆಗಿ ಅಥವಾ ನಿಜವಾಗ್ಲೂ ಸಮಾಜಕ್ಕೆ ಪೂರಕವಾದ ಅಂಶಗಳು ಎಲ್ಲೋ ಪ್ರತಿಭಟನೆ ಆಗ್ತಾ ಇರುತ್ತೆ, ಎಲ್ಲೋ ಟೀಚರ್ಸ್ ಪ್ರೊಟೆಸ್ಟ್ ಮಾಡ್ತಾ ಇರ್ತಾರೆ, ವಿದ್ಯಾರ್ಥಿಗಳು ಪ್ರೊಟೆಸ್ಟ್ ಮಾಡ್ತಿರ್ತಾರೆ, ಅಥವಾ ರೈತರಿಗೆ ಏನೋ ಸಮಸ್ಯೆ ಆಗಿರುತ್ತೆ. ಇಂಥ ಅನೇಕ ಕಾರ್ಯಕ್ರಮಗಳು ಮಾಡಿದಾಗ ಟಿ ಆರ್ ಪಿ ಬರೋದೇ ಇಲ್ಲ. ಟಿ ಆರ್ ಪಿ ಯಾರಿಂದ ಬರುತ್ತೆ? ಜನ ನೋಡಿದಾಗ ನ್ಯೂಸ್ ಚಾನೆಲ್ಗಳಿಗೆ ಟಿ ಆರ್ ಪಿ ಬರುತ್ತೆ. ಹಾಗಾಗಿ ಟಿ ಆರ್ ಪಿ ಅನ್ನೋದು ಕೇವಲ ನ್ಯೂಸ್ ಚಾನೆಲ್ಗಳ ಹೆಗಲ ಮೇಲೆ ಹೇರಿ ಏರಿರುವ ಭೂತ ಮಾತ್ರ ಅಲ್ಲ. ಅದ್ ನಂಗೆ ಗೊತ್ತಿಲ್ಲ ಯಾಕೋ ಟಿ ಆರ್ ಪಿ ಅನ್ನೋದನ್ನ ಬಹಳ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡ್ತಿದ್ದಾರೆ. Just number. ಈ ವಾರ ಯಾವ್ಯಾವ ಕಾರ್ಯಕ್ರಮವನ್ನ ಎಷ್ಟು ಮಂದಿ ವೀಕ್ಷಿಸಿದ್ದಾರೆ ಅನ್ನೋದನ್ನ ಸೂಚಿಸುವ ಒಂದು ನಂಬರ್ ಅಷ್ಟೇನೆ. ಕಾಂಪಿಟೇಷನ್ ನಾನು ಆಗ್ಲೇ ಹೇಳ್ದಾಗೆ ಎಲ್ಲಾ ರಂಗದಲ್ಲಿ ಇರುವಂತೆ ಪತ್ರಿಕಾ ರಂಗದಲ್ಲೂ ಕೂಡ ಇದೆ, ಕಾಲೇಜ್ಗಳಲ್ಲೂ ಇದೆ, ಹಾಸ್ಪಿಟಲ್ಗಳಲ್ಲೂ ಇದೆ, ಹಾಗೇನೆ ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ಇದೆ. ಪರಿಣಾಮ ಬೀರುತ್ತೆ ಹೇಗೆ ಅಂತಂದ್ರೆ ವೀಕ್ಷಕರನ್ನ ತಲುಪುವ ಹಾಗೆ ವೀಕ್ಷಕರು ನೋಡುವ ಕಾರ್ಯಕ್ರಮಗಳನ್ನ ಹೆಚ್ಚಾಗಿ ಮಾಡಬೇಕು ಅನ್ನೋದು ಎಲ್ಲಾ ನ್ಯೂಸ್ ಚಾನೆಲ್ಗಳ one line agenda. ಹೀಗಾಗಿ ಅಂಥ ಕಾರ್ಯಕ್ರಮಗಳನ್ನ ಹೆಚ್ಚು ಮಾಡೋ ಪ್ರಯತ್ನ ನಾವು ಮಾಡ್ತೀವಿ. ಅದನ್ನ ಜನ ಹೆಚ್ಚು ನೋಡೋಕ್ ಶುರು ಮಾಡಿದಾಗ, ಓ, ಇದನ್ನ ಜನ ನೋಡ್ತಿದ್ದಾರೆ ಅಂತ ಹೇಳಿ ಅದನ್ನ ಮತ್ತಷ್ಟು ಹೆಚ್ಚು ಮಾಡೋ ಪ್ರಯತ್ನವನ್ನ ಮಾಡ್ತೀವಿ. ಸೊ ಇದು ಕಾಂಪಿಟೇಷನ್ ಅನ್ನೋದ್ಕಿಂತ ಹೆಚ್ಚಾಗಿ this is how news channels work.
In In a way, ನೀವು ಮತ್ತು ನಿಮ್ಮ ಗೆಳತಿ ಪಕ್ಕ ಕೂತಿರೋರು ಒಂದೇ ಕ್ಲಾಸ್ ಅಟೆಂಡ್ ಮಾಡ್ತೀರಾ, ಒಂದೇ ಬುಕ್ ಓದ್ತಾ ಇರ್ತೀರಾ, ಒಂದು ಎಕ್ಸಾಮ್ ಬರೀತೀರಾ, ಅದು ರಿಪೋರ್ಟ್ ಬರುತ್ತೆ ನಿಮಗೆ, ಸಿಂಪಲ್ ಅಷ್ಟೇ.
Thank you.
ಆ ರಿಪೋರ್ಟ್ ಅಲ್ಲಿ ಯಾರು ಹೆಚ್ಚು ಚೆನ್ನಾಗಿ ಓದಿ, ಚೆನ್ನಾಗಿ ಬರ್ದು, ಚೆನ್ನಾಗಿ ಇದ್ ಮಾಡಿ, ಎಷ್ಟೋ ಸಲ ಅನ್ಸ್ಬೋದು ಚೆನ್ನಾಗಿ ಬರ್ದಿದ್ದೆ ನಾನು, ಆದ್ರೂ ಮಾರ್ಕ್ಸ್ ಬಂದಿಲ್ಲ, ಇದೆಲ್ಲ ನಡೀತಿರುತ್ತೆ. ಮಾನದಂಡಗಳ ಪ್ರಕಾರ ಅದು ಟೆಲಿವಿಷನ್ಗೂ ಕೂಡ ಒಂದು T R P, television rating point, ಅದು ಮೂವ್ ಆಗುತ್ತೆ. ಇನ್ ಬೇರೆ ಬೇರೆ ಆಸ್ಪೆಕ್ಟ್ ನೀವು ಜರ್ನಲಿಸಂ ಒಳಗೆ ಬಂದ್ಮೇಲೆ ಅಥವಾ ಕಂಪನಿ ಒಳಗೆ ಬಂದ್ಮೇಲೆ, ಚಾನಲ್ ಒಳಗೆ ಬಂದ್ಮೇಲೆ ಇನ್ನೂ ಆಳವಾಗಿ ಅರಿಯುವಂತ ಪ್ರಯತ್ನ ಮಾಡ್ಬೋದು. Thank you so much.
Thank you.
Thank you Smitha ಅವರೇ, thanks so much.